ಎಲ್ರಿಗೂ ನಮಸ್ಕಾರ, welcome back to Skanda's Vlog. ನಾನು ನಿಮ್ಮ ವಾಣಿ. ಈ ದಿನ ಬೇಸಿಗೆಗೆ ದೇಹಕ್ಕೆ ತಂಪಾಗುವಂತಹ ಕಿಚಡಿನ ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬ ವೆಜಿಟೇಬಲ್ಸ್ ಹಾಕಿ, ಹಾಗೆಯೇ ಇದನ್ನು ಹುಷಾರಿಲ್ಲದೆ ಇರೋರಿಗೆ ಕೊಟ್ಟರೆ ಬೇಗ ಚೇತರಿಸ್ಕೊತಾರೆ ಮತ್ತು ಬಾಯಿಗೆ ಊಟ ಕೂಡ ರುಚಿಸುತ್ತೆ. ಇದನ್ನು ಮಾಡೋದು ತಿಳಿಯೋದಕ್ಕೆ ಮುಂಚೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಹೇಗೆ ಮಾಡೋದು ಕಿಚಡಿನ ತುಂಬ ತರಕಾರಿಗಳನ್ನ ಬಳಸಿ ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಅಕ್ಕಿನ ಬಳಸ್ತಾ ಇದ್ದೀನಿ. ಅಕ್ಕಿನ ನಮ್ಗೆ ಎಷ್ಟು ಬೇಕೋ ಅಷ್ಟು ಅಳತೆಗೆ ತೊಗೊಂಡ್ಬಿಟ್ಟು ತೊಳೆದ್ಬಿಟ್ಟು ನಾನು ಕುಕ್ಕರ್ಗೆ ಹಾಕ್ಬಿಟ್ಟೆ ತೋರಿಸ್ತಾ ಇದ್ದೀನಿ ಡೈರೆಕ್ಟಾಗಿ. ನಿಮ್ಗೆ ಎಷ್ಟು ಬೇಕು, ಯಾವ ರೀ ಪ್ರಮಾಣದಲ್ಲಿ ಮಾಡ್ತಿದ್ರೋ ಅದು ನೋಡಿಬಿಟ್ಟು ತೊಗೊಳ್ಳಿ. ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ದೇಹಕ್ಕೆ ತಂಪಾಗಿರೋಕೆ ಅಂತ ಹೇಳಿದ್ದೆ. ಇದು ಸಮ್ಮರಲ್ಲಿ ತುಂಬ ಮಾಡ್ತಾರೆ, ನಮ್ಮ ಮನೇಲಿ ಕೂಡ ತುಂಬ ಇಷ್ಟಪಡ್ತಾರೆ ವಾರಕ್ಕೊಂದ್ಸಲ ಮಾಡುವಂಥ ಮಕ್ಕಳು. ನಾವಿಲ್ಲಿ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀವಿ ಅಕ್ಕಿ ಆಗಿರ್ಬೋದು ಮತ್ತು ಸಿಪ್ಪೆ ಇರುವಂತಹ ಹೆಸರು ಬೇಳೆ. ಇದು ಹೆಸರು ಬೇಳೆನ ನಾನು ಹುರಿದ್ಬಿಟ್ಟು ತೊಗೊಂಡಿದ್ದೀನಿ. ಹುರಿದಾಗ ಅದು ಜಿಗಿ ಆಗಲ್ಲ. ನಾವಿಲ್ಲಿ ತರಕಾರಿನ ನೋಡೋಣ ಬನ್ನಿ ಏನೇನು ಹಾಕ್ತಾಯಿದ್ದೀವಿ ಅಂತ. ಸೌತೆಕಾಯಿ, ಬೀನ್ಸು ಮತ್ತು ನವಿಲು ಕೋಸು ತೊಗೊಂಡಿದ್ದೀನಿ. ಮನೇಲಿ ಯಾವ್ಯಾವ ತರಕಾರಿ ಇದೆ ಅದೆಲ್ಲ ಆ್ಯಡ್ ಮಾಡ್ಬೋದು. ನಾವು ಮನೇಲಿ ಯಾವುದಿತ್ತೋ ಅದನ್ನು ಮಾತ್ರ ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ಬರೀ ಕಿಚಡಿ ಮಾಡೋದಕ್ಕೂ ತರಕಾರಿ ಹಾಕಿದಾಗ ಸಿಗುವಂಥ ರುಚಿನೇ ಬೇರೆ ಇರುತ್ತೆ ಮತ್ತು ದೇಹಕ್ಕೆ ಬೇಕಾಗಿರುವಂಥ ಪೋಷಕಾಂಶಗಳೆಲ್ಲ ಸಿಗುತ್ತೆ. ಹಾಗೆಯೇ ಮನೆಯಲ್ಲಿ ಬದನೆಕಾಯಿ ಇತ್ತು, ಅದು ಕೂಡ ಆ್ಯಡ್ ಮಾಡಿದ್ದೀನಿ. ನಾವು ಯಾವ ತರಕಾರಿ ಬೇಕಾದರೂ ಮಾ ಹಾಕ್ಬೋದು. ಹೆಸರುಬೇಳೆ ಹುರಿದು ತೊಗೊಳ್ಳೋದ್ರಿಂದ ಕಿಚಡಿ ಅಂಟಂಟಾಗಲ್ಲ ಮತ್ತು ಸಿಪ್ಪೆ ಇಲ್ಲದೇ ಇರೋ ಹೆಸರುಬೇಳೆಗೂ ಇದಕ್ಕೂ ತುಂಬ ವ್ಯತ್ಯಾಸ ಇದೆ. ಅಂದರೆ ಇದರಲ್ಲಿ ಫೈಬರ್ ಅಂಶ ಸಿಗುತ್ತೆ ಮತ್ತು ಟೇಸ್ಟ್ ಕೂಡ ಜಾಸ್ತಿ ಸಿಗುತ್ತೆ. ನಾವಿಲ್ಲಿ ಜಾಸ್ತಿನೇ ನೀರು ತೊಗೊಂಡಿದ್ದೀವಿ. ರೆಗ್ಯುಲರಾಗಿ ಬಿಸಿಬೇಳೆಭಾತ್ಗೆ ಯಾವ ಥರ ಹಾಕ್ತೀವೋ ಅದೇ ಥರ ಜಾಸ್ತಿ ಪ್ರಮಾಣದಲ್ಲಿ ನೀರಲ್ಲಿ ಬಳಸಿದ್ದೀವಿ. ಇದು ತುಂಬ ಬೇಗ ಆಗುತ್ತೆ, ನಾವು ಅಂದ್ಕೊಂಡ ತಕ್ಷಣ ಮಾಡುವಂತಹ ರೆಸಿಪಿ ಅಂತಲೇ ಹೇಳ್ಬೋದು. ತರಕಾರಿ ಒಂದು ಕಟ್ ಮಾಡಿಬಿಟ್ರೆ, ಹೆಸರುಬೇಳೆ ಒಂದು ಕಡೆ ಹುರ್ಕೊಂಬಿಟ್ರೆ ತುಂಬಾ ಚೆನ್ನಾಗಾಗುತ್ತೆ. ಈ ರೆಸಿಪಿಗೆ ಎರಡು ವಿಸಿಲಾದರೆ ಸಾಕು, ಯಾಕಂದರೆ ನೀರು ಪ್ರಮಾಣ ಜಾಸ್ತಿ ಇರುತ್ತಲ್ವ, ತುಂಬ ಬೆಂದುಬಿಡುತ್ತೆ, ಟೇಸ್ಟ್ ಹೋಗಿಬಿಡುತ್ತೆ. ಅದಕ್ಕಾಗಿ ಎರಡು ವಿಸಿಲಾದರೆ ಸಾಕು. ಇದಕ್ಕೆ ಒಗ್ಗರಣೆಗೆ ತುಪ್ಪ ಹಾಕ್ತಾಯಿದ್ದೀವಿ. ಅಂದರೆ ಹುಷಾರಿಲ್ಲದಿರೋರಿಗೆ ನಾನು ಹೇಳಿದ್ದೆ, ಮತ್ತು ದೇಹ ತಂಪಾಗಿರಬೇಕಂದ್ರೆ ತುಪ್ಪ ಬಳಸಿದರೆ ತುಂಬ ಒಳ್ಳೆಯದು. ನಿಮ್ಗೆ ಅನುಕೂಲ ಇಲ್ಲ ಅಂದರೆ ಅಡುಗೆ ಎಣ್ಣೆ ಕೂಡ ಬಳಸ್ಬೋದು. ತುಪ್ಪದಲ್ಲಿ ನಾವು ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಬಿಟ್ಟು ಒಂದು ದೊಡ್ಡದಾದ ಈರುಳ್ಳಿ ಕಟ್ ಮಾಡಿರೋದು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಜೊತೆಗೆ ನಾವು ಎರಡರಿಂದ ಮೂರಷ್ಟು ಹಸಿಮೆಣ್ಸಿನ್ಕಾಯಿನ ಸ್ಪ್ಲಿಟ್ ಮಾಡಿ ಕಟ್ ಮಾಡಿ ಹಾಕಿದ್ದೀವಿ. ಅದನ್ನು ಕೂಡ ಹಸಿ ವಾಸನೆ ಹೋಗೋವರೆಗೂ ಹುರಿದ್ಬಿಟ್ಟು ನಂತರ ನಾವು ಇದಕ್ಕೆ ಟೊಮೊಟೊನ ಹಾಕ್ತಾಯಿದ್ದೀವಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ, ಅಂದರೆ ಟೊಮೊಟೊ ಜಾಸ್ತಿ ಇಷ್ಟ, ಹುಳಿ ಉಪ್ಪು ಖಾರ ಜಾಸ್ತಿ ಇರಲಿ ಅಂದಾಗ ಖಾರ ಉಪ್ಪಿಗೆ ತಕ್ಕಂಗೆ ಟೊಮೊಟೊ ಕೂಡ ಹಾಕ್ಬೋದು. ನೆಕ್ಸ್ಟ್ ನಾವು ಅರ್ಶಿಣ ಪುಡಿ ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ದೀವಿ. ಆಮೇಲೆ ಖಾರದ ಪುಡಿ ಹಾಕ್ತಾಯಿದ್ದೀನಿ ಖಾರಕ್ಕೆ.
ಜೊತೆಗೆ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ ಒಂದು ಸ್ಪೂನಷ್ಟು. ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ ಇಲ್ಲಿ. ಜೊತೆಗೆ ಪಿಂಕ್ ಸಾಲ್ಟ್ ಅಂದರೆ ಉಪ್ಪು ಹಾಕ್ತಾಯಿದ್ದೀನಿ. ನೀವು ನಿಮ್ಮ ಮನೇಲಿ ಯಾವ ಉಪ್ಪು ಬಳಸ್ತೀರೋ ಅದನ್ನೇ ಹಾಕ್ಬೋದು. ಜೊತೆಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ ಇಲ್ಲಿ ನಾನು. ಎಲ್ಲನೂ ಮಿಕ್ಸ್ ಮಾಡೋಣ ಇವಾಗ ಚೆನ್ನಾಗಿ. ತುಂಬಾ ಚೆನ್ನಾಗಿರುತ್ತೆ ಇದು. ಎಲ್ಲ ಚೆನ್ನಾಗಿ ಫ್ರೈ ಮಾಡಿರ್ತೀವಲ್ವ ತುಪ್ಪದಲ್ಲಿ, ಅದರಲ್ಲಿ ಮಿಕ್ಸ್ ಮಾಡಿದ ತಕ್ಷಣ ತುಂಬ ಹೊಂದ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್, ಬಾಯಿಗೆ ರುಚಿಸುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾವು ಇಲ್ಲಿ ಕೊತ್ತಂಬರಿ ಆ್ಯಡ್ ಮಾಡ್ತಾಯಿದ್ದೀವಿ ಕೊನೆಗೆ. ಆಮೇಲೆ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ ನಾನು. ಅಷ್ಟೊತ್ತಿಗಾಗಲೇ ಕುಕ್ಕರ್ ವಿಸಿಲ್ ಎಳೆದಿತ್ತು, ಅದನ್ನು ತೆಗೆದುಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ನಾವು ಅರ್ಶಿಣ ಪುಡಿ ಹಾಕಿಲ್ಲ, ನಾವು ಆ ಒಗ್ಗರಣೆಯಲ್ಲೇ ಹಾಕಿರೋದು. ಚೆನ್ನಾಗಿ ಮೆತ್ತಗೆ ಬೆಂದಿದೆ. ಸ್ವಲ್ಪ ಅಂದರೆ ತು ಇನ್ನೂ ಮೆತ್ತಗಾಗ್ಬಿಡುತ್ತೆ ಮಿಕ್ಸ್ ಮಾಡೋದ್ರಿಂದ ಅಂತ ಒಂದು ಲೋಟದಷ್ಟು ನಾನು ತಣ್ಣೀರು ಹಾಕಿದ್ದೀನಿ, ಅಂದರೆ ನಾರ್ಮಲ್ ವಾಟ್ರು. ಆವಾಗ ಸ ಇನ್ನೂ ಬೇಯೋದು ಕಮ್ಮಿ ಆಗುತ್ತೆ. ನಾವಿಲ್ಲಿ ಒಗ್ಗರಣೆನ ಚೆನ್ನಾಗಿ ಮಿಕ್ಸ್ ಮಾಡೋಣ. ಆ ಬಾಣಲಿಯಲ್ಲಿ ಕ್ಲೀನಾಗಿ ತೊಳೆದ್ಬಿಟ್ಟು ಆ ನೀರು ಕೂಡ ಆ್ಯಡ್ ಮಾಡ್ಬೋದು, ನಾರ್ಮಲ್ ಹಾಗೆ ವಾಟ್ರ್ ಮಿಕ್ಸ್ ಮಾಡದೇ ಇರೋ. ನಮಗೆ ಯಾವ ಥರ ಬೇಕೋ ನೋಡ್ಕೊಂಬಿಟ್ಟು, ಅಂದರೆ ಪ್ರಮಾಣ ನೋಡ್ಕೊಂಬಿಟ್ಟು ನೀರು ಬಳಸಬೇಕಾಗತ್ತೆ. ಬನ್ನಿ ಇವಾಗ ಸರ್ವ್ ಮಾಡ್ತಾಯಿದ್ದೀವಿ. ರುಚಿ ರುಚಿಯಾದಂತಹ ಮತ್ತು ದೇಹಕ್ಕೆ ತಂಪಾಗಿರುವಂತಹ ತುಂಬ ವೆಜಿಟೇಬಲ್ ಬಳಸಿ ಮಾಡುವಂತಹ ವೆಜಿಟೇಬಲ್ ಕಿಚಡಿ, ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡೋರ್ವರೆಗೂ ಎಲ್ಲರಿಗೂ ಇಷ್ಟ ಆಗುವಂತಹ ವೆಜಿಟೇಬಲ್ ಕಿಚಡಿನ ಮಾಡುವ ವಿಧಾನ ನಿಮಗೆ ಇಷ್ಟ ಆಗಿದ್ದಲ್ಲಿ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಧನ್ಯವಾದಗಳು.